Hi friends, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಮತ್ತು ಹಾಗಿದ್ರೆ ಇವತ್ತು ಒಂದಷ್ಟು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೆ, ಅದನ್ನು ತೋರಿಸೋಣ ಅಂತ ತೊಗೊಂಬಂದಿದ್ದೀನಿ, ಓಕೆನಾ? ಆದರೆ ಅದೆಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ಬನ್ನಿ ಹಾಗಿದ್ರೆ ಬ್ಲೌಸಸ್ ನೋಡೋಣ ಈಗ. ಈ ಥರ ಏನು ಗೊತ್ತಾ, ಬಿಸ್ಕೆಟ್ ಕಲರ್ ಸ್ಯಾರಿಗೆ ಪಾಚಿ ಗ್ರೀನ್ ಕಲರು ಬಾರ್ಡರ್ ಬಂದಿದೆ ಈ ಸ್ಯಾರಿಗೆ. ಇದಕ್ಕೆ ನಾವು ಸೇಮ್ ಕಲರಲ್ಲಿ, ಅಂದರೆ ಇದು ಕಾಣಿಸ್ತಾನೆ ಇರಲಿಲ್ಲ. ಏನು ಗೊತ್ತಾ, ಈ ಸ್ಯಾರಿಗೆ ಕಲರ್ ಕಾಂಬಿನೇಷನ್ ಮಾಡಿದ್ರು ಗೋಲ್ಡು ಮತ್ತು ಇದು ತುಂಬ ಹೈಲೈಟಾಗಿ ಕಾಣಿಸ್ತಾ ಇತ್ತು, ಅಂದರೆ ಗೋಲ್ಡ್ ಕಾಣಿಸ್ತಾ ಇರಲಿಲ್ಲ ಇದಕ್ಕೆ. ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ ಅಂತಂದರೆ ಕಾಪರ್ ಗೋಲ್ಡು ಮತ್ತು ಸ್ಯಾರಿ ಕಲರ್ ಏನಿದೆ ಅದು ಮತ್ತು ಗೋಲ್ಡು ಮೂರು ಕಲರ್ನ ಮಿಕ್ಸ್ ಮಾಡಿ ಮಾಡಿರುವಂಥ ಡಿಸೈನ್ ಇದು, ಎಂಬ್ರಾಯ್ಡ್ರಿ ವರ್ಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಫಸ್ಟಿನೂ ಒಂದು ಬ್ಲೌಸ್ ನಾನು ರೆಡಿ ಮಾಡಿ ಕೊಟ್ಟಿದ್ದೆ ಬೇರೆಯವ್ರದ್ದು, ನಿಮ್ಗೆ ತೋರಿಸಿದ್ದೀನಿ ಆಲ್ರೆಡಿ ಈ ಡಿಸೈನ್ನ. ನೋಡಿ, ಇದು ಜುಮ್ಕಾ ವಿತ್ ಪಿಕಾಕು, ನೋಡಿ ಈ ಥರ ಬಂದಿದೆ, ಜುಮ್ಕಾ ವಿತ್ ಪಿಕಾಕ್ ಡಿಸೈನ್. ಇದು ಸಖತ್ತಾಗಿದೆ ಫ್ರೆಂಡ್ಸ್. ಮಾತ್ರ ಈ ಡಿಸೈನ್ನ ತುಂಬ ಜನ ಇಷ್ಟಪಟ್ಟರು. ಇನ್ನು ತುಂಬ ನಾರ್ಮಲ್ ಬ್ಲೌಸಸ್ ಎಲ್ಲ ತುಂಬ ಸ್ಟಿಚ್ ಮಾಡಿದ್ದೀನಿ, ಕೆಲವೊಂದಷ್ಟು ತೊಗೊಂಡೋಗಿದ್ದಾರೆ. ನಾನು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ತುಂಬ ಅರ್ಜೆಂಟ್ ಇದೆ ಅಂತೇಳಿ ವೀಡಿಯೋ ಮಾಡೋಕ್ಕೆ ಟೈಮ್ ಇಲ್ಲ. ಈ ಡಿಸೈನ್ಸ್ ಎಲ್ಲ ನಾನು ವೀಡಿಯೋ ಕೂಡ ಮಾಡಿಟ್ಕೊಂಡಿದ್ದೀನಿ. ಕಟ್ ಕಟ್ ವರ್ಕ್ ಡಿಸೈನ್ ಕೂಡ ರೆಡಿ ಮಾಡಿದ್ದೆ, ಅದು ಕೂಡ ಅಷ್ಟೇ ವಿಡಿಯೋ ಮಾಡಿದ್ದೀನೋ ಏನೋ ನಂಗೆ ನೆನಪೇ ಇಲ್ಲ. ನೋಡೋಣ, ಆದಷ್ಟು ನಾನು ನಿಮಗೆ ಅದನ್ನೆಲ್ಲ ಅಪ್ಲೋಡ್ ಮಾಡಿಕೊಡ್ತೀನಿ, ಓಕೆನಾ? ನೋಡಿ ಇದು ಈ ಥರ ಬಂದಿದೆ. ಇದಕ್ಕೆ ಟ್ಯಾಗ್ ಬಂದು ಈ ಥರ ಸಿಂಪಲಾಗಿ ಇಟ್ಕೊಟ್ಟಿದ್ದೀನಿ ಅಷ್ಟೇ. ಬ್ಲೌಸ್ ಮಾತ್ರ ಹೆವಿ ಲುಕ್ ಇದೆ ಫ್ರೆಂಡ್ಸ್, ಸಖತ್ತಾಗಿದೆ. ಕಲರ್ ಕಾಂಬಿನೇಷನ್ ಅಷ್ಟೇ ನೀವು ನೋಡ್ಬೋದು. ಯಾಕೆಂತಂದರೆ ಈ ಕಲರಲ್ಲಿ ನಾವು ಮಾಡಿದರೆ ಇದರಲ್ಲಿ ಗೋಲ್ಡ್ ಹೈಲೈಟಾಗಿ ಕಾಣಿಸ್ತಾನೆ ಇರಲಿಲ್ಲ. ಗೋಲ್ಡ್ ಮತ್ತು ಗ್ರೀನು ಈ ಬ್ಲೌಸ್ ಮೇಲೆ ಎರಡು ಒಂದೇ ಕಲರ್ ಆಗ್ಬಿಡ್ತಿತ್ತು. ಅಂದರೆ ಈ ಬಿಸ್ಕೆಟ್ ಕಲರ್ ಏನಿದೆಯಲ್ಲ ಇದು ಮತ್ತು ಗೋಲ್ಡು ಒಂದೇ ಕಲರ್ ಆಗ್ಬಿಡೋದು. ಅದಕ್ಕೆ ನಾನೇನು ಮಾಡಿದ್ದೀನಿ ಅಂತಂದರೆ ಗೋಲ್ಡ್ ಕಲರಿಗೆ ಕಾಪರ್ ಕಲರ್ನ ಜಾಸ್ತಿ ಯೂಸ್ ಮಾಡಿದ್ದೀನಿ. ಕಾಪರ್ ಕಲರ್ ನೀವು ನೋಡ್ಬೋದು, ಇಲ್ಲಿ ಕಾಣಿಸ್ತಿದೆ ಕಾಪರ್ ಕಲರು, ಸ್ಯಾರಿ ಕಲರು ಮತ್ತು ಗೋಲ್ಡ್ ಕಲರು. ನೋಡಿ, ಈ ಗೋಲ್ಡು ಮತ್ತು ಇದು ಎರಡು ಒಂದೇ ಕಲರ್ ಕಾಣಿಸ್ತಿದೆ. ಯಾರಿಗೆಲ್ಲ ನೀವು ಸ್ಯಾರಿ ಕಲರ್ ನಂಗೆ ಮ್ಯಾಚ್ ಮಾಡೋಕ್ಕೆ ಬರಲ್ಲ ಅಂತ ಹೇಳ್ತೀರಲ್ವಾ, ಅಂಥವ್ರು ಕೂಡ ಈಸಿಯಾಗಿ ಈ ಥರ ನೀವು ಕಲರ್ ಮ್ಯಾಚ್ ಮಾಡಿ ವರ್ಕ್ನ ಮಾಡ್ಕೊಡ್ಬೋದು, ಚೆನ್ನಾಗಿ ಕಾಣುತ್ತೆ, ಓಕೆನಾ ಫ್ರೆಂಡ್ಸ್? ನೋಡಿ, ಈಗ ಇನ್ನೊಂದು ಸ್ಯಾರಿ ತೋರಿಸ್ತೀನಿ. ಇದು ಬಂದುಬಿಟ್ಟು ನಾನು ಹೇಳಿದ್ದೆ ಅಲ್ವಾ, ಏನು ಗೊತ್ತಾ, ಮೆಚೂರ್ಡ್ ಫಂಕ್ಷನ್ದು ಸ್ಯಾರಿ ಬ್ಲೌಸು ಅಂತ ಅಂದ್ಬಿಟ್ಟು, ಅದು ನಿಮಗೆ ಸ್ಟಿಚಿಂಗ್ ವಿಡಿಯೋ, ಎಂಬ್ರಾಯ್ಡ್ರಿ ಮಾಡೋ ವಿಡಿಯೋ ಪ್ರತಿಯೊಂದನ್ನು ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್. ನೋಡ್ಬೋದು, ಸ್ಯಾರಿ ಮಾತ್ರ ಸಖತ್ತಾಗಿದೆ. ಅದೆಷ್ಟೋ ಸಾವಿರ ಅಂತ ಹೇಳಿದ್ರು, ಇದನ್ನು ನಂಗೆ ನೆನಪಿಲ್ಲ. ನೋಡಿ, ಸ್ಯಾರಿ ಕಲರ್ ಬಂದುಬಿಟ್ಟು ನಾನು ಅವತ್ತು ಲೆಮನ್ ಎಲ್ಲೋ ಕಲರ್ ಅಂತ ಹೇಳಿದ್ದೆ ಅಲ್ವಾ, ಇದೇ ಅದು ಸ್ಯಾರಿ. ಮೇಲೆ ಚಿಕ್ಕ ಬಾರ್ಡ್ರ್ ಬರುತ್ತೆ, ಕೆಳಗಡೆ ದೊಡ್ಡ ಬಾರ್ಡ್ರ್ ಬರುತ್ತೆ. ಸ್ಯಾರಿ ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್. ನೋಡಿ, ಇದ್ರದ್ದು ಬ್ಲೌಸು ಅಷ್ಟೇ, ಅವರೇ ಕಟ್ ವರ್ಕ್ ಡಿಸೈನ್ ಬೇಕು ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಂಡಿದ್ದು. ಆ ಲೆಮನ್ ಎಲ್ಲೋ ಕಲರ್ಗೆ ಒಂಥರ ಮೆಜಂತ ಪಿಂಕ್ ಥರ ಬರ್ತಾ ಇದೆ ಇದು ಬ್ಲೌಸು. ಏ ಒನಾಗಿತ್ತು ಫ್ರೆಂಡ್ಸ್ ಬ್ಲೌಸ್ ಮಾತ್ರ. ಅದರಿಂದನೇ ನಿಮಗೆ ಕಟ್ಟಿಂಗ್ ವಿಡಿಯೋ ಮತ್ತು ಅಲ್ಲ ಸ್ಟಿಚಿಂಗ್ ವಿಡಿಯೋ ಮತ್ತು ಎಂಬ್ರಾಯ್ಡ್ರಿ ವರ್ಕ್ನ ಯಾವ ರೀತಿ ಮಾಡಬೇಕು ಅನ್ನೋ ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡಿಕೊಟ್ಟಿದ್ದೆ.
ಹಾಗಾಗಿ ನಿಮಗೆ ಇದು ಬ್ಲೌಸ್ ರೆಡಿ ಆದಮೇಲೆ ತೋರಿಸೋಣ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಈ ವಿಡಿಯೋನ ನಾನು ಈ ಇದನ್ನು ಮಾಡಿಟ್ಕೊಂಡಿದ್ದೆ, ವಿಡಿಯೋ ಅಪ್ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವ್ರದ್ದೇ ಒಂದಷ್ಟು ಬ್ಲೌಸ್ಗಳಿತ್ತು. ನಾ ಕೆಲವೊಂದಷ್ಟೆಲ್ಲ ನಾರ್ಮಲ್ ಬ್ಲೌಸ್ಗಳು ನೋಡಿ ಇಲ್ಲೆಲ್ಲ ಸ್ಲೀವೆಲ್ಲ ಬರೀ ಬುಟ್ಟಾಸ್ನ ಹಾಕಿದ್ದೀನಿ, ಅಂದರೆ ಲೀಫ್ಗಳು ಬರೋ ಥರ ಹಾಕ್ಬಿಟ್ಟು ಬ್ಯಾಕ್ ಸೈಡು ಬೆನ್ನಲ್ಲಿ ಮಾತ್ರ ಬ್ಯಾಕ್ ಸೈಡ್ ಫುಲ್ಲು ಬುಟ್ಟಗಳನ್ನ ಹಾಕಿರೋದು ಇದ್ರ ಜೊತೆಗೆ ಕಟ್ ವರ್ಕ್ ಡಿಸೈನ್ ಜೊತೆಗೆ. ಸ್ಲೀವಲ್ಲಿ ಮಾತ್ರ ಕಟ್ ವರ್ಕ್ ಡಿಸೈನ್ ಜೊತೆಗೆ ಇದು ಲೀಫ್ನ ಹಾಕಿದ್ದೀನಿ. ತುಂಬ ಅಂದರೆ ತುಂಬ ಹೈಲೈಟಾಗಿ ಕಾಣಿಸ್ತಾ ಇತ್ತು. ಅವರೇ ಕೂಡ ಕೇಳಿದರು, ಲೀಫ್ಗಳನ್ನ ಹಾಕ್ಕೊಡಿ ನನಗೆ, ಆ ಥರ ಬುಟ್ಟಗಳಿಗಿಂತ ಸ್ಲೀವಲ್ಲಿ ಮಾತ್ರ ಲೀಫ್ ಬರಲಿ ಅಂತ ಅಂದ್ಬಿಟ್ಟು ಹೇಳಿದರು. ಹಾಗಾಗಿ ಅದೇ ಹಾಕಿದ್ದೆ. ಇದು ಕೂಡ ಅವ್ರ ತಾಯಿದು ಸ್ಯಾರಿ. ಇದು ಕಾಂಟ್ರಾಸ್ಟ್ ಏನು ಇರಲಿಲ್ಲ ಇದರಲ್ಲಿ, ಒಂಥರ ಟೊಮೆಟೊ ರೆಡ್ ಕಲರ್ ಸ್ಯಾರಿ ಇತ್ತು ಇದು. ಒಂಥರ ಡಾರ್ಕ್ ಆರೆಂಜು ಅಲ್ಲ, ಈ ಕಡೆ ಟೊಮೆಟೊ ರೆಡ್ ಕಲರು ಅಲ್ಲ, ಆ ಥರ ಇತ್ತು. ಇದು ಸಿಂಪಲಾಗಿತ್ತು ಸ್ಯಾರಿ. ಅವರು ಇದಕ್ಕೇನು ವರ್ಕೇನು ಬೇಡ ಅಂತ ಹೇಳಿದರು, ಅವ್ರ ತಾಯಿದಂತೆ ಇದು ಸ್ಯಾರಿ. ಇದು ನಾರ್ಮಲ್ ಬ್ಲೌಸ್ ಸ್ಟಿಚಿಂಗ್ ಅಷ್ಟೇ ಕೊಟ್ಟಿದ್ರು ಅವರು ನೋಡಿ. ಹಾಗಾಗಿ ಇದಕ್ಕೇನು ಡಿಸೈನ್ ಏನು ಮಾಡಿಲ್ಲ, ಮಾಮೂಲಿ ಪೈಪಿಂಗ್ ಮಾತ್ರ ಮಾಡಿ ಸ್ಟಿಚ್ ಮಾಡಿ ಇಟ್ಟಿದ್ದೀನಿ ಅಷ್ಟೇ. ಅದು ತೊಗೊಂಡೋದ್ರು ಅವರು ಮಾತ್ರ ಸಖತ್ ಖುಷಿಪಟ್ಟರು ಫ್ರೆಂಡ್ಸ್. ಇದು ಇದು ನೋಡಿ, ಬೋಟಿ ಇದು boat neck blouse. Back side ನಿಮಗೆ ಬೋಟ್ ನೆಕ್ ಬರುತ್ತೆ, ಫ್ರಂಟಲ್ಲಿ ಬಂದುಬಿಟ್ಟು ನಾರ್ಮಲ್ ಡೀಪ್ ಇದೆ ಇದು. ಅಂದರೆ ಮಾಮೂಲಿ ಎಲ್ಲ ಬ್ಲೌಸ್ಗೂ ಹಾಕೋತೀವಲ್ಲ ಅದೇ ಥರ ಡೀಪು. ಸ್ಲೀವಿಗೆ ಇದಕ್ಕೆ ಲೈನಿಂಗ್ ಅಟ್ಯಾಚ್ ಮಾಡಿಲ್ಲ. ಬ್ಯಾಕಲ್ಲಿ ನೋಡ್ಬೋದು ನೀವು, ಬಾಟಮಲ್ಲಿ ಬೋ ಇಟ್ಟಿದ್ದೀನಿ. ಸಖತ್ತಾಗಿ ಬಂದಿತ್ತು ಫ್ರೆಂಡ್ಸ್ ಇದು. ಅವ್ರು ತುಂಬಾ ಇಷ್ಟಪಟ್ಟರು ಈ ಬ್ಲೌಸ್ನ. ಅವ್ರು ಇದೇ ಡಿಸೈನ್ ಇರಲಿ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಂಡಿದ್ದು. ಇವ್ರು ಬಂದುಬಿಟ್ಟು ಇದು ಎಲೆಕ್ಷನಾಗಿ ನಿಂತ್ಕೊಂಡಿದ್ದಾರಪ್ಪ ಇವ್ರ ಹಸ್ಬೆಂಡು. ಅವರು ಏನಂತಂದರೆ ಮೆಂಬರ್ ಅಂತ ಅನಿಸುತ್ತೆ, ಹಾಗಾಗಿ ಅವ್ರು ಕೊಟ್ಟೋಗಿದ್ರು ನನಗೆ. ಇದಾಗಲೇ ಅವ್ರು ತುಂಬ ಸರ್ತಿ ಕೊಟ್ಟಿದ್ದಂಥ ಬ್ಲೌಸು ಇದನ್ನು ಸ್ಟಿಚ್ ಮಾಡಿದೆ. ಇದು ಅಷ್ಟೇ ಮೆಚೂರ್ಡ್ ಫಂಕ್ಷನ್ ಅವ್ರದ್ದೇ ಬ್ಲೌಸು. ಇದು ಬರೀ ಪ್ಯಾಚ್ ವರ್ಕಿಗೆ ಅಷ್ಟೇ ಹೇಳಿದ್ರು ಅವರು, ಬೇರೆ ಏನು ಹೇಳಿರಲಿಲ್ಲ. ಅಂದರೆ ಸುಮಾರಾಗಿ ಸಿಂಪಲಾಗಿ ಪ್ಯಾಚ್ ವರ್ಕ್ ಮಾಡಿ ಮಾಡಿಕೊಡಿ ಅಂತ ಹೇಳಿದರು ಬ್ಲೌಸು. ಇದು ಮೆಂತ್ಯ ಕಲರಿಗೆ ಪರ್ಪಲ್ ಕಲರ್ ಬ್ಲೌಸ್ ಬಂದಿತ್ತು ನೋಡಿ. ಈ ಥರ ನಾನೇನು ಮಾಡಿದ್ದೀನಿ, ಈ ಥರ ಸಿಂಪಲಾಗಿ ಒಂದು ಸ್ವೀಟ್ ಹಾರ್ಟ್ ನೆಕ್ ಬರುತ್ತಲ್ವ ಆ ಥರದ್ರಲ್ಲೇ ಒಂದು ಡಿಸೈನ್ ಮಾಡಿ ಸ್ಯಾರಿ ಪೀಸ್ನ ಪ್ಯಾಚ್ ವರ್ಕ್ ಮಾಡಿ ಕೊಟ್ಟಿದ್ದೀನಿ. ಅವರು ತುಂಬ ಏನು ನನಗೇನು ಹೆವಿ ಡಿಸೈನ್ ಬೇಡಮ್ಮ ಅಂತ ಹೇಳಿದರು. ಹಾಗಾಗಿ ಸಿಂಪಲಾಗಿ ಹಿಂಗೆ ಮಾಡಿ ಮಿಡಲಲ್ಲೊಂದು ಶೋ ಬಟನ್ ಹಾಕಿದ್ದೀನಿ ಫ್ರೆಂಡ್ಸ್. ನೀವು ಎಲ್ಲ ಬ್ಲೌಸ್ದು ಹೇಗೆ ಅನ್ನಿಸ್ತು, ಯಾವ ಥರ ಬಂದಿದೆ ಬ್ಲೌಸ್ಗಳು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್, ಓಕೆನಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay friends, bye bye, thank you for watching.